ನಮಸ್ಕಾರ. ಶುಕ್ರವಾರ ಬಂದ ಮೇಲೆ ನಾವು ಬರದೇ ಇರ್ತೀವ? ಸೊ ಇವತ್ತು ನಾವು ತಮಿಳ್ ಸಿನಿಮಾಗೆ ಬಂದಿದ್ದೀವಿ. ಅದರಲ್ಲೂ ಧನುಷ್ ಅವರ ಒಂದು ಐವತ್ತೇ ಐವತ್ತನೇ ಸಿನಿಮಾ. ಪ್ರತಿಯೊಬ್ಬರಿಗೂ ಐವತ್ತನೇ ಸಿನಿಮಾ ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂತ ಅವ್ರವ್ರಿಗೆ ಗೊತ್ತು. ಪ್ರತಿಯೊಬ್ಬ ಆ್ಯಕ್ಟರ್ಗೂ ಒಂದು ಐವತ್ತನೇ ಸಿನಿಮಾ ತುಂಬ ಸ್ಪೆಷಲೇ. ಅದೇ ಥರ ರೀಸೆಂಟಾಗಿ ರಿಲೀಸ್ ಆದಂಥ ಮಹಾರಾಜ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದೆ. ಸೊ ವಿಜಯ್ ಸೇತುಪತಿ ಅವರ ಒಂದು ಐವತ್ತನೇ ಸಿನಿಮಾ ಅದು. It was mind blowing. So so ನೀವು ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ. ಅದೇ ಥರ ವರ್ಸ್ಟ್ ಸಿನಿಮಾ ಫಿಫ್ಟಿ ಸಿನಿಮಾ ಅಂದರೆ ತಮಿಳ್ ಇಂಡಸ್ಟ್ರಿಯಲ್ಲಿ ನನಗೆ ಕಾರ್ತಿ ಅವ್ರದ್ದು ಅಂತ ಅನಿಸಿದೆ. ಏನಕ್ಕೆ ಜಪಾನ್ ಫಸ್ಟ್ ಹಾಫಲ್ಲೇ ಎದ್ದು ಬಂದ್ಬಿಡವ ಅಂತ ಅನಿಸಿತ್ತು ನನಗೆ. ಬಟ್ ಧನುಷ್ ಅವರ ಒಂದು ಐವತ್ತನೇ ಸಿನಿಮಾ ಅವರೇ ಬರೆದು ಅವರೇ ಡೈರೆಕ್ಟ್ ಮಾಡಿರುವಂಥ ಸಿನಿಮಾ. ಅದರಲ್ಲೂ ಅವರ ಬ್ರದರ್ನ ಹಾಕೊಂಡು ತುಂಬ ಸ್ಪೆಷಲ್ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ ಈ ಸಿನಿಮಾ ಬೆಸ್ಟ್ ಬೆಸ್ಟ್ ಲಿಸ್ಟ್ಗೆ ಹೋಗುತ್ತಾ ವರ್ಸ್ಟ್ ಲಿಸ್ಟ್ಗೆ ಹೋಗುತ್ತಾ ಅಂತ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಸು ಇದು ವಾಡಾ ಚೆನ್ನೈ ಒಂದು ರೆಫರೆನ್ಸ್ ಮತ್ತು ಆ ಜಾನರಲ್ಲಿ ಮಾಡಿದ್ದಾರೆ ಅಂತ ನನಗನ್ನಿಸ್ತಿದೆ. ಸೊ ಆದರೂ ನೋಡೋಣ, ಸಿನಿಮಾ ನೋಡಿದ ಮೇಲೆ ಖಂಡಿತವಾಗ್ಲೂ ಹೇಳ್ತೀನಿ. ಸದ್ಯಕ್ಕೆ ನಮ್ಮ ಲೇಟ್ ಫ್ರೆಂಡ್ಸ್ಗೆ ವೇಟ್ ಮಾಡ್ತಾ ಇದ್ದೀನಿ. ಶೋ ಟೈಮಿಂಗ್ಸ್ ಆಗೋಗಿದೆ, ಬಟ್ ಆದರೆ ಇನ್ನೂ ಬಂದಿಲ್ಲ. ಅದೇ ಥರ ಫ್ರೆಂಡ್ಸ್ ನಿಮಗೂ ಇದ್ದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ.
A few moments later.
ಕೊನೆಗೂ ಮೂವಿ ಸ್ಟಾರ್ಟ್ ಆದಮೇಲೆ ಬಂದ. ಸೊ ಇವಾಗ ಇಂಟ್ರೋಲ್ ಆದ್ಮೇಲೆ ಫಸ್ಟ್ ಹಾಫ್ ಹೇಗಿತ್ತು ಅಂತ ಒಪಿನಿಯನ್ ಕೇಳೋಣ. ಹೆಂಗನ್ಸ್ತು?
ಚೆನ್ನಾಗಿದೆ. ಎಂಟ್ರಿ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಕೊಡ್ಬೋದಿತ್ತು ಧನುಷ್ಗೆ.
ಅಂದ್ರೆ ಸ್ಟಾರ್ಟಿಂಗ್ ಇಂಟ್ರೋ ಇಂಟ್ರೋ ಇವಾಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸಿಂಪಲ್ ಇಂಟ್ರೋ, ಸ್ಕ್ರೀನ್ ಪ್ಲೇ ಎಲ್ಲ ಸಿಂಪಲ್ ಆಗಿದೆ. ಬಟ್ ಫಸ್ಟ್ ಹಾಫ್ ಅಲ್ಲಿ ಒಂದು ಕ್ಯೂರಿಯಾಸಿಟಿ, ಒಂದು ಸಿಂಪ್ಲಿಸಿಟಿ ಮತ್ತೆ ಒಂದು ಸಸ್ಪೆನ್ಸ್ನ ಬಿಲ್ಡ್ ಮಾಡುತ್ತೆ. ಕಂಪ್ಲೀಟ್ ಸ್ಟೋರಿ ನಮ್ಮನ್ನ ರಿವೀಲ್ ಮಾಡಲ್ಲ, ಬಟ್ ಆದ್ರೂ ಒಂದು ಇಂಟ್ರಡಕ್ಷನ್ ಇಂದ ಶುರು ಮಾಡಿ ಒಂದು ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ಫಸ್ಟ್ ಹಾಫ್ ಇನ್ ಸ್ಮೂತ್ ಆಗಿ ಸ್ಮೂತ್ ಆಗಿ.
ಸ್ಮೂತ್ ಆಗಿ ತಗೊಂಡೋಗಿದ್ದಾರೆ ಇಂಟರ್ವಲ್ ವರ್ಗುನು. ಮುಂದೆ ನೋಡ್ಬೇಕು.
ಇವತ್ತಿನ ರಿವ್ಯೂಗೆ ಸ್ವಾಗತ. ಸೊ ನಾನು ಹೇಳ್ದಂಗೆ ಧನುಷ್ ಅವರ ಒಂದು ಐವತ್ತನೇ ಸಿನಿಮಾ ರಿಲೀಸ್ ಆಗಿದೆ. ಸೊ ಸಿನಿಮಾ ನೋಡಿಕೊಂಡು ಬಂದೆ. ಬಟ್ ಆದರೂ ಪ್ರತಿಯೊಬ್ಬರಿಗೂ ಐವತ್ತನೇ ಸಿನಿಮಾ ಅಂದರೆ ತುಂಬ ಸ್ಪೆಷಲ್, ಅದು ನಿಮ್ಗೆ ಗೊತ್ತೇ ಇದೆ ಯಾ ಸರಿನಾ? ಬಟ್ ಆದರೂ ನಂಗೆ ಲಿಟ್ರಲಿ ಈ ಸಿನಿಮಾ ನೋಡಿದ್ಮೇಲೆ ನನಗೆ ಯಾವ ಥರ ಒಂದು ಫೀಲ್ ಕೊಡ್ತು ಅಂದರೆ, ಒಂದು ಕಂಪ್ಲೀಟ್ ಆ್ಯಕ್ಷನ್ ಪ್ಯಾಕ್ಡ್ ಸೆಂಟಿಮೆಂಟಲ್ ಸಿನಿಮಾನ ಇಷ್ಟು ಸೈಲೆಂಟಾಗಿ ಮಾಡ್ಬೋದಾಗಿತ್ತ. ಏನಕ್ಕೆ ಅಂತಂದರೆ ಸಿನಿಮಾದ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೀವು ಯಾವುದೇ ಥರದ ತುಂಬ ಓವರ್ ಹೈಪ್ಡ್ ಫೈಟಿಂಗ್ಸ್ ಆಗಲಿ, ಓವರ್ ಹೈಪ್ಡ್ ಸ್ಕ್ರೀನ್ ಪ್ಲೇ ಆಗಲಿ ಎಲ್ಲ ನೋಡೋಕ್ಕಾಗಲ್ಲ. ಕಂಪ್ಲೀಟ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಸೈಲೆಂಟಾಗಿ ಹೋಗುತ್ತೆ. ಬಟ್ ಆದರೂ ಸಿನಿಮಾದ ಸ್ಟಾರ್ಟಿಂಗಲ್ಲಿ ನಾನು ನಿಜ ಅಪ್ರಿಷಿಯೇಟ್ ಮಾಡೇ ಮಾಡ್ತೀನಿ. ಏನಕ್ಕಂದರೆ ಅವರ ಒಂದು ಇಂಟ್ರೊಡಕ್ಷನ್ ಆಗಿರ್ಬೋದು ಮತ್ತು ಒಂದು ಚೈಲ್ಡ್ಹುಡ್ ಇದು ಲೈಫ್ನ ಏನು ತೋರಿಸಿದ್ದಾರೆ, ಲೈಕ್ ಎಲ್ಲಿಂದ ಶುರು ಆಯ್ತದೆ ಆ ಸ್ಟೋರಿ, ರಾಯನ್ ಅವರ ಲೈಫ್ ಯಾವ ಥರ ಹೆಂಗಿರುತ್ತೆ ಅನ್ನೋದನ್ನ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದಾರೆ. ಅದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕಂಪ್ಲೀಟ್ ಒಂದು ಹೆಂಗೆ ಅಂದರೆ ಒಂದು ಒಳ್ಳೆ ರೆಟ್ರೋ ಮೂವಿ ನೋಡ್ದಂಗೆ ಅನಿಸ್ತು. ಏನಕ್ಕೆ ಕಂಪ್ಲೀಟ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ತೋರಿಸಿದ್ದಾರೆ. But coming to story, screenplay, literally Dhanush ಅವರ ಒಂದು ರೈಟಿಂಗ್ ಆಗಿರ್ಬೋದು, ಅವರ ಡೈರೆಕ್ಷನ್ ವರ್ಕ್ ಆಗಿರ್ಬೋದು, ಲಿಟ್ರಲಿ ಇಷ್ಟು ಮಟ್ಟಿಗೆ ಇರುತ್ತಾ ಅನ್ನೋ ಒಂದು ಡೌಟ್ ನನಗೆ ತುಂಬಾ ಇತ್ತು. ಬಟ್ ಆದ್ರೆ ಈ ಎಕ್ಸ್ಪೆಕ್ಟೇಷನ್ಸ್ನ ಬ್ರೇಕ್ ಮಾಡಿದ್ವಿ. ಏನಕ್ಕೆ ಅಂತಂದ್ರೆ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅವರ ಒಂದು ರೈಟಿಂಗ್ ಆಗಿರ್ಲಿ, ಒಂದು ಡೈರೆಕ್ಷನ್ ಆಗಲಿ ಈ ಲೆವೆಲಲ್ಲಿ ಇರುತ್ತೆ ಅಂತ. ಏನಕ್ಕೆ ಅಂತಂದ್ರೆ ಈ ಸಿನಿಮಾದ ಸ್ಕ್ರೀನ್ ಪ್ಲೇ ತುಂಬಾ ಸಿಂಪಲ್ ಆಗಿದೆ, ತುಂಬಾ ಸಿಂಪಲ್ ಆಗಿದೆ. ಬಟ್ ಒಂದು ಒಳ್ಳೆ ಇಂಟೆನ್ಸಿವ್ ಸ್ಟೋರಿ ಅಂತಾನೂ ಹೇಳ್ಬೋದು. ಬಟ್ ಸ್ಟಾರ್ಟಿಂಗ್ ಇಂದ ಎ ಆರ್ ರೆಹಮಾನ್ ಅವರ ಒಂದು ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಏನಿದೆ ಅದು ತುಂಬಾ ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಬಟ್ ನಮಗೆ ಒಂದು ಡಿಸಪಾಯಿಂಟ್ ಏನಾಗಿದ್ದು ಅಂತಂದ್ರೆ, ಫಸ್ಟ್ ಹಾಫ್ ಅಲ್ಲಿ ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ನ ತುಂಬಾ ಹೈಲೈಟ್ ಮಾಡಿ ಡೈಲಾಗ್ಸ್ ಸ್ವಲ್ಪ ತುಂಬಾ ಹೈಲೈಟ್ ಆಗಿರ್ಲಿಲ್ಲ. ಡೈಲಾಗ್ಸ್ ನನಗೆ ಡೈಲಾಗ್ಸ್ ಅಲ್ಲಿ ಏನು ಫೀಲ್ ಕೊಡ್ಲಿಲ್ಲ. ನಂಗೆ ಜಸ್ಟ್ ಮ್ಯೂಸಿಕಲ್ಲೇ ತಗೊಂಡ್ ಹೋಗ್ತಾರೆ ಫಸ್ಟ್ ಹಾಫ್ನ. ಸೊ ಅದರಿಂದ ಸ್ವಲ್ಪ ಡೈಲಾಗ್ಸ್ ತುಂಬಾ ಕೊಡ್ಬೋದಾಗಿತ್ತು, ಇನ್ನೂ ಚೆನ್ನಾಗಿ ಕೊಡ್ಬೋದಾಗಿತ್ತು ಅಂತ ಅನಿಸ್ತು. ಬಟ್ ಆದ್ರೂ ಕೊಟ್ಟಿರೋ ಡೈಲಾಗ್ಗಳಲ್ಲಿ ತುಂಬಾ ಮೀನಿಂಗ್ಫುಲ್ ಆದಂತ ಡೈಲಾಗ್ಗಳು ಕೊಟ್ಟಿದ್ದಾರೆ. ಬಟ್ ಇರೋದೇ ಕಮ್ಮಿ ಡೈಲಾಗ್ಸ್. ಬಟ್ ಧನುಷ್ ಅವರ ಒಂದು ಆಕ್ಟಿಂಗ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಒಂದೇ ಎಮೋಷನ್ನ ಕ್ಯಾರಿ ಮಾಡ್ತಾರೆ, ಒಂದೇ ಎಕ್ಸ್ಪ್ರೆಷನ್ನ ಕ್ಯಾರಿ ಮಾಡ್ತಾರೆ. ತುಂಬಾ ಒಂದು ಲೈಕ್ ನ್ಯೂಟ್ರಲ್ ಕ್ಯಾರೆಕ್ಟರ್ ಅಂತಾನೂ ಹೇಳ್ಬೋದು. ಏನಕ್ಕೆ ಧನುಷ್ ಅವರು ಬಂದು ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಸೆಂಟಿಮೆಂಟಲ್ ಕಾನ್ಸೆಪ್ಟ್ನ ತಗೊಂಡು ಈ ಸಿನಿಮಾನ ಮಾಡಿರೋದು. ಬಟ್ ಆದರೂ ಬ್ರದರ್ ಸಿಸ್ಟರ್ ಸೆಂಟಿಮೆಂಟ್ ಆಗಿರ್ಬೋದು, ಇಲ್ಲ ಬ್ರದರ್ಹುಡ್ ಸೆಂಟಿಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಆ ಬ್ರದರ್ಹುಡ್ ಸೆಂಟಿಮೆಂಟ್ ಎಂಡಲ್ಲಿ ಏನಾಗುತ್ತೆ, ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಅನ್ನೋದನ್ನ ಕೂಡ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ಧನುಷ್ ಅವರ ಸ್ವಂತ ಅಣ್ಣನ ಒಳ್ಳೆ ಕ್ಯಾರೆಕ್ಟರ್ನ ಕೊಟ್ಟು ಕೊಟ್ಟಿರುವಂತ ಕ್ಯಾರೆಕ್ಟರ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. Because like ಆ ಒಂದು ರಿಯಲ್ ಬ್ರದರ್ಹುಡ್ನ ಈ ಮೂವಿಲಿ ಒಂದು ಫಾದರ್ ಅಂಡ್ ಸನ್ ರೆಲೆವೆನ್ಸ್ ಅಲ್ಲಿ ತೋರಿಸಿದ್ದಾರೆ. ಆ ಒಂದು ಬಾಂಡಿಂಗು, ಎಮೋಷನ್ ತುಂಬಾ ಆ, ಇಷ್ಟ ಆಯ್ತು. ಆಕ್ಚುಲಿ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಬಟ್ ಅಂದ್ರೆ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಏನಕ್ಕೆ ಅಂದ್ರೆ ಕಂಪ್ಲೀಟ್ ಸೈಲೆಂಟ್ ಆಗಿ ಹೋಗೋದ್ರಿಂದ ಸೊ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಬಟ್ ಆದ್ರೆ ಒಂದು ಸೈಲೆಂಟ್ ನರೇಟಿವ್ ಸ್ಟೋರಿ ಅಂತಾನು ಹೇಳ್ಬೋದು ಇದನ್ನ. ಸೊ ಅದರಿಂದ ನಾನು ಇದನ್ನ ಸಜೆಸ್ಟ್ ಮಾಡ್ತೀನಿ. ನನಗೆ ಇಷ್ಟ ಆಯ್ತು, ಕೊಟ್ಟಿದ್ದ ದುಡ್ಡು ಮೋಸ ಇಲ್ಲ ಅಂತ ಅನ್ಸ್ತು ನನಗೆ. ಒನ್ ಟೈಮ್ ವಾಚಬಲ್ ಅಂತೂ ಖಂಡಿತ. ಈ ಸಿನಿಮಾನ ನೋಡಕ್ಕೆ ಒಂದು ಮೇಜರ್ ರೀಸನ್ ಏನಂದ್ರೆ ಎಸ್ ಜೆ ಸೂರ್ಯ ಅವರ ಒಂದು ಆಕ್ಟಿಂಗ್ಗೆ ನಾನಂತೂ ಲಿಟ್ರಲಿ ಫಿದಾ. ಬಟ್ ಆದ್ರೂ ಈ ಸಿನಿಮಾದಲ್ಲಿ ಅವ್ರನ್ನ ತಗೊಂಡು ಅವರ ಒಂದು ಫುಲ್ ಕಂಪ್ಲೀಟ್ ಪೊಟೆನ್ಷಿಯಲ್ನ ಯೂಸ್ ಮಾಡ್ಕೊಂಡಿಲ್ಲ ಅಂತ ಅನ್ಸ್ತು ನನಗೆ. ಏನಕ್ಕೆ ಅಂತಂದ್ರೆ ಅವರ ಹಿಂದಿನ ಸಿನಿಮಾಗಳಲ್ಲಿ ನೋಡಿದಂತೆ ಎನರ್ಜೆಟಿಕ್ ಕ್ಯಾರೆಕ್ಟರ್ನ ಕೊಟ್ಟಿಲ್ಲ, ಸಿಂಪಲ್ ಆಗಿದ್ದಾರೆ, ನ್ಯೂಟ್ರಲ್ ಆಗಿದ್ದಾರೆ ಅಂತ ಅನ್ಸ್ತು. ಈ ಕಂಪ್ಲೀಟ್ ಸಿನಿಮಾನೇ ಒಂದು neutral, silent, action packed sentimental cinema. ಇಷ್ಟೇ ಒನ್ ಲೈನ್ ಈ ಸಿನಿಮಾ ಬಗ್ಗೆ, ಸರಿನಾ? ಸರಿ ಮಚ್ಚ, ಹೆಂಗಿತ್ತು ಮೂವಿ? ಚೆನ್ನಾಗಿತ್ತು. ಚೆನ್ನಾಗಿತ್ತಾ? ಪಕ್ಕನಾ? ಅದಕ್ಕೆ ಲೇಟಾಗಿ ಬಂದಲ್ಲ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.